ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೋಡ್ರಿ, ಬೆಳಗಿನ ರುಟೀನ್ ರೀ ನಮ್ದು. ಈಗ ಬೆಳಗ್ಗೆ ಬೆಳಗ್ಗಿನ ದಾದುಗ ನೀರು ಕೊಡಕತ್ತೇವ್ರಿ. ಎದ್ದ ಕೂಡಲೇ ನೀರು ಕುಡಿತಾನ್ರಿ ದಾದು ಈಗ. ನೋಡ್ರಿ ಫ್ರೆಂಡ್ಸ್, ಮೇಘ ನೀ ಕುಡಿತಿ ನೀರ? ಹಾಂ ತಡಿ, ಮೇಘಾಗೂ ನೀರು ಬೇಕಂತ್ರಿ, ತರ್ತೇನೆ ತಡ್ರಿ. ನೋಡ್ರಿ ಫ್ರೆಂಡ್ಸ್, ಇದು ಮೇಘಾನ್ ಗ್ಲಾಸ್ ರೀ. ಇದ್ರಾಗ ಮೇಘ ನೀರು ಕುಡಿತಾಳ್ರಿ. ಈಗ ಫಿನಿಶ್ ಮಾಡಿದ್ದು ಅದು ಎಲ್ಲ? ಹಗರ್ಕ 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 ಹಗರ್ಕ. ಹ್ಞೂ ಕುಡಿ ನೀರು. ಹಾಂ, ಏನೂ ಆಗಿಲ್ಲ ತಗೋ, ಕುಡಿ ನೋಡೋಣ ಎಷ್ಟು ಕುಡ್ದೆ. ಹಾಂ, ಓಕೆ ಡನ್. ನೋಡ್ರಿ ಫ್ರೆಂಡ್ಸ್, ಬೆಳಗ್ಗೆ ಬೆಳಗ್ಗೆ ದಾದು ಎಲ್ಲ ಫಿನಿಶ್ ಮಾಡಿದ್ರಿ ನೀರ. ಮತ್ತು ಈಗ ದಾದುಗ ಏನು ರುಟೀನ್ ಚಾಲು ಮಾಡೋಣ ಅಂದ್ರಿ, ಇವತ್ತಿಂದ ಈ ಒಂದು ಫುಲ್ ಟ್ರೈನಿಂಗ್ ಚಾಲು ಆತ್ರಿ. ಇನ್ನು ಏನು ಬೇಕಪ್ಪ ದಾದು ಈಗ? ನಾ ಏನು ತಿಂತಿ?
ತತ್ತಿ ತತ್ತಿ
ತತ್ತಿ ತತ್ತಿ ತಿಂತಾನಂತ. ತತ್ತಿ ಕುಡಿತೀಯ ತಿಂತೀಯ?
ತತ್ತಿ ತಿಂತೆ.
ತತ್ತಿ ತಿಂತಾನಂತ್ರಿ. ಬರ್ರಿ ಈಗ ತತ್ತಿ ಮಾಡೋಣ್ರಿ, ತತ್ತಿ ಮಾಡಿಕೊಡೋಣ್ರಿ ದಾದುಗ. ನೋಡ್ರಿ ಫ್ರೆಂಡ್ಸ್, ಈಗ ತತ್ತಿ ಮಾಡಕತ್ತನ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ತತ್ತಿ ಆಗತೈತ್ರಿ. ಕಣ್ ನೋಡ್ರಿ ಫ್ರೆಂಡ್ಸ್, ಇಲ್ಲೇ ರೆಡಿ ಆತ್ರಿ. ತತ್ತಿ ಒಳಗ ಪ್ರೋಟೀನ್ ಇರ್ತೈತಂತ್ರಿ, ಅದಕ್ಕೆ ಬೆಳಗ್ಗೆ ಬೆಳಗ್ಗೆ ಮಾಡ್ಕೊಡತನ್ರಿ. ಸ್ವಲ್ಪ ಇದ್ರೊಳಗೆ ಎಣ್ಣೆ ಜಾಸ್ತಿ ಬಿತ್ರಿ ಫ್ರೆಂಡ್ಸ್, ನಡಿತೈತ್ರಿ. ಎಣ್ಣೆ ಎಣ್ಣೆ ತೆಗೀನ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈಕಿ ರೊಟ್ಟಿ ಚಲ್ಲಾಕತ್ತಾಳ್ರಿ. ರೊಟ್ಟಿ ಮಾಡಿಟ್ಟಿದ್ದು ರೀ, ಅವನ್ನೆಲ್ಲ ಚಲ್ಲಾಕತ್ತಾವ ನೋಡ್ರಿ. ಆಯಿಲ್ ಜಾಸ್ತಿ ಇತ್ತಲ್ರಿ ಸ್ವಲ್ಪ, ಅದಕ್ಕೆ ಹಿಂಗೆ ಹಿಡ್ದೇನ್ರಿ, ಆಯಿಲ್ ಎಲ್ಲ ಕೆಳಗೆ ಬೀಳಲಿ ಅಂತ. ಬರ್ರಿ ಫ್ರೆಂಡ್ಸ್, ಹೊರಗೆ ಒಯ್ಯನ್ರಿ. ನೋಡ್ರಿ, ಬೆಳಗ್ಗೆ ಬೆಳಗ್ಗೆ ಚಾಪಿ ಗಿಪಿ ಎಲ್ಲ ಮಡಿಸಿ ಇಡಾಕತ್ತಾನ್ರಿ ದಾದು. ನೋಡ್ರಿ ಈಕಿನ್ ನೋಡ್ರಿ, ರೊಟ್ಟಿ ಹಿಡ್ಕೊಂಡ್ ತಿನ್ನಾಕತ್ತಾಳ. ಚಲೋ ಐತಿ, ಸೂಪರ ಸೂಪರನ್ನು. ನೀ ಕುಂದ್ರ ಬಾ.
ಈಗ ಕಾಯ ಹತ್ತಿಲ್ಲ. ಯಕ್ಕ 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 ಯಕ್ಕ.
ಬಿಡಂಗ್ ಮಾಡ್ಬಾರ್ದದು. ಚಂದಿಗೆ ಕುಂದ್ರ, ನೀನ್ ವಿಡಿಯೋ ಮಾಡತ್ತ ಆಮೇಲೆ ನಿನ್ನ ತೋರಿಸ್ತಾನೆ. ಬಿಡಕ್ಕಿ ರೊಟ್ಟಿ ಬಿಡ.
ಫೋನ್ ಕೊಟ್ಟಿ.
ಬಿಡಿ.
ಫೋನ್ ಕೊಟ್ಟಿ.
ಹ್ಞೂ ನೋಡ್ರಿ ಫ್ರೆಂಡ್ಸ್, ಮಿನ್ನಿನೂ ಬಂದೈತ್ರಿ ಇಲ್ಲೇ. ಮಿನ್ನಿಗೂ ಬೇಕಂತ ತತ್ತಿ ಬೇಡಾಕತೈತಿ ನೋಡ್ರಿ ಮಿನ್ನಿ. ನೋಡ್ರಿ ಆಕಿ ಮಿನ್ನಿ ಕರಿಯಾತ. ಮಿನ್ನಿ ಕರಿ ಮಮ್ಮಿ, ಬಾ ಅನ್ ಮಿನ್ನಿ, ಬಾ ಅನ್ನೋದಕ್ಕೆ ಹಿಡಿ. ನೋಡ್ರಿ ಫ್ರೆಂಡ್ಸ್, ಎಲ್ಲೋ ಎಲ್ಲೋ ಎಲ್ಲ ಬಿಟ್ಬಿಟ್ರಿ ಇವ್ರು. ಹಳದಿ ಕಲರ್ ಎಲ್ಲ ಬಿಟ್ಬಿಟ್ರಿ, ವೈಟ್ ವೈಟ್ ಅಷ್ಟ ತಿಂದಾರ್ರಿ. ಅಕ್ಕಿ ನೋಡ್ರಿ ಬಾಗಲ್ಕ್ ಹೋಗಿ ನಿಂತಿಡ್ರಿ ಅಕ್ಕಿ. ಅದನ್ನ ಹಿಡ್ಕೊಂಡ ಇವ ಇಲ್ಲಿ ಕುಂತಾನ್ರಿ, ಕುಂತ್ ತಿನ್ನಾಕತ್ತಾನ್ರಿ. ಆತನಪ್ಪ ಮಿನೀಶ, ಆತು ಆಟ ಆಡಕ್ ಹೋಕ್ಕಿರಿನ? ಹಾಂ, ಹಂಗ ನೋಡ್ರಿ ಫ್ರೆಂಡ್ಸ್, ಹೊರಗಡೆ ಕ್ಲೈಮೇಟ್ ಹೆಂಗೈತಿ ಅಂತ. ಫುಲ್ ಜಬರ್ದಸ್ತ್ ಐತ್ರಿ ಹೊರಗಡೆ ಕ್ಲೈಮೇಟ್ ರೀ. ಅಲ್ಲಿ ನಮ್ಮ ಬ್ಲ್ಯಾಕಿ ಮಕ್ಕೊಂಡೈತ್ರಿ, ಅಲ್ಲೊಂದು ಬ್ಲ್ಯಾಕಿ ಮಕ್ಕೊಂಡೈತ್ರಿ. ಫುಲ್ ಮಸ್ತ್ ಐತ್ರಿ. ಈಗ ನೋಡ್ರಿ ದಾದು ಹೊರಗೆ ಹೋಗಾಕತ್ತಾರಿ ಆಟ ಆಡಕಂತ. ಬಿಸಿಲು ಭಾರಿ ಚಂದ ಬಿದ್ದೈತ್ರಿ. ನಿನ್ನೆ ಮೊನ್ನೆ ಎಲ್ಲ ಮಳೆ ಆಗಿಬಿಟ್ಟೈತ್ರಿ. ನಿನ್ನೆ ಫುಲ್ ಮಳೆ ಇತ್ರಿ, ಇವತ್ತು ಸ್ವಲ್ಪ ಮಳೆ ಕಡಿಮೆ ಆಗೈತ್ರಿ ನೋಡ್ರಿ. ಓಕೆ ಫ್ರೆಂಡ್ಸ್, ಎಲ್ಲರೂ ವಿಡಿಯೋ ನೋಡ್ರಿ, ಪೂರ್ತಿ ವಿಡಿಯೋ ಹೆಂಗೆ ಅನಿಸ್ತೈತಿ ನಮ್ಮ ಡೈಲಿ ರುಟೀನ್ ಅಂತ ನೋಡ್ರಿ. ಹಂಗೆ ಬರ್ರಿ ಒಳಗೆ ಹೋಗುಣ್ರಿ. ನಡಿ ಮೇಗ, ಆ ಕಡೆ ಈ ಕಡೆ ಓಡಾಡಕತ್ತೈತ್ರಿ. ಬರ್ರಿ ಫ್ರೆಂಡ್ಸ್, ನೋಡ್ರಿ ಎಲ್ಲ ವಿಡಿಯೋ ನೋಡ್ರಿ, ಪೂರ್ತಿ ವಿಡಿಯೋ ನೋಡ್ರಿ. ಹಂಗೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ.